ಕನ್ನಡ ಸಿನಿಮಾ ನೋಡಲು ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ ಎಂದು ನಟ ಶ್ರೀನಗರ ಕಿಟ್ಟಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಜು ವೆಡ್ಸ್ ಗೀತಾ 2 ಚಿತ್ರ ಇದೇ ತಿಂಗಳ 10ರಂದು ಬಿಡುಗಡೆ ಆಗಲಿದೆ. ಈ ಕುರಿತು ನಗರದ ಬಿಗ್ ಬಾಸ್ ಹೋಟೆಲ್ನಲ್ಲಿ ಚಿತ್ರ ನಿರ್ಮಾಪಕ ಬಿ ಕಾಂತರಾಜ್ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಹಾಗೂ ಸಿನಿಮಾದ 2 ಹಾಡುಗಳನ್ನು ಬಿಡುಗಡೆ ಮಾಡಲಾಯಿತು. ಈ ವೇಳೆ ಚಿತ್ರದ ನಾಯಕ ನಟ ಶ್ರೀನಗರ ಕಿಟ್ಟಿ ಅವರು ಮಾತನಾಡಿದ್ದು, ಇದೇ ತಿಂಗಳ 10ರಂದು ಚಿತ್ರ ಬಿಡುಗಡೆ ಆಗಲಿದೆ. ಪ್ರೀತಿ ಹಾಗೂ ಪ್ರಾಮಾಣಿಕತೆಯಿಂದ ಚಿತ್ರ ಮಾಡಿದ್ದೇವೆ. ಅಭಿಮಾನಿಗಳ ಪ್ರೀತಿ ವಿಶ್ವಾಸ ಚಿತ್ರದ ಮೇಲಿರಬೇಕೆಂದು ಅವರು ಹೇಳಿದ್ದಾರೆ. ಇನ್ನು ತೆಲುಗು ಚಿತ್ರಗಳಿಗೆ ಚಿತ್ರಮಂದಿರಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಸಿಗುತ್ತಿದ್ದು ಈ ಬಗ್ಗೆ ಪ್ರತಿಕ್ರಿಯಿಸಿ ಅವರು ಮಾತನಾಡಿದ್ದು, ಈ ಘಟನೆಯಿಂದ ಬಹಳ ನೋವಾಗುತ್ತದೆ. ಈ ಬಗ್ಗೆ ಸರ್ಕಾರ ಕೂಡ ಗಮನ ಹರಿಸಬೇಕು. ಇನ್ನು ಮೈಕ್ ಮುಂದೆ ಇದ್ದಾಗ ಮಾತ್ರ ಭಾಷಣ ಮಾಡದೆ ಬದುಕಿನಲ್ಲೂ ಕೂಡ ಅಳವಡಿಸಿಕೊಳ್ಳಬೇಕು. ಇನ್ನು ನಮಗೆ ನಮ್ಮ ಕನ್ನಡ ಸಿನಿಮಾಗಳನ್ನು ನೋಡಲು ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ. ಅದು ನಮ್ಮ ದೌರ್ಭಾಗ್ಯವಾಗಿದೆ. ಇನ್ನು ನಮ್ಮ ನೆಲದಲ್ಲಿ ನಮ್ಮ ಭಾಷೆಯ ಸಿನಿಮಾ ನೋಡಲು ನಾವು ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ.
ಇದೇ ಜನವರಿ 10ರಂದು ಸಿನಿಮಾ ಬಿಡುಗಡೆ ಮಾಡ್ತೀವಿ.
ಇನ್ನು ಪ್ರೀತಿಯಿಂದ ನಮ್ಮ ಭಾಷೆಗೆ ನಾವು ಗೌರವ ಕೊಡಬೇಕೆಂದು ಹೇಳಿದ್ದಾರೆ.
ಚಾಮರಾಜ ಕುಮಾರ್, ಕಾಂತಣ್ಣ ಕಾಂತಣ್ಣ ಪ್ರೊಡ್ಯೂಸರ್.
ಇನ್ನು ಕನ್ನಡ ಚಿತ್ರರಂಗದಲ್ಲಿ ಮೊದಲಿನಿಂದಲೂ ಕೂಡ ಫ್ಯಾನ್ ವಾರ್ ಇದೆ. ತುಂಬ ಕಾಲದಿಂದಲೂ ನಡೆಯುತ್ತಾ ಬಂದಿದ್ದು ತಪ್ಪೇನಲ್ಲ.
ಸಿನಿಮಾ ನಿರ್ದೇಶನ ಆಕ್ಷನ್ ಮಾಡಿದ್ದಾರೆ, ಕ್ಯಾಮರಾಮನ್ ಸತ್ಯ ಹೆಗಡೆ, ನಾಯಕಿಯಾಗಿ ರಕ್ಷಿತಾ ರಾಮ್ ಇದ್ದಾರೆ.
ಆದರೆ ಒಳ್ಳೆಯ ಸಿನಿಮಾ ಬಂದಾಗ ಅದನ್ನು ನೋಡಿ ಹರಿಸಿ ಹಾರೈಸಬೇಕೆಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚಿತ್ರ ನಿರ್ಮಾಪಕ ಬಿ ಕಾಂತರಾಜ್, ಸಂಜು ವೆಡ್ಸ್ ಗೀತಾ 2ರ ಸಿನಿಮಾದ ನಿರ್ದೇಶಕ ಕುಮಾರ್ ಹಾಗೂ ಭಾರ್ಗವಿ ದ್ರಾವಿಡ್ ಅವರು ಹಾಜರಿದ್ದರು.
ಇದರಿಂದ ಇವತ್ತು ಚರ್ಚೆ ಶುರು ಮಾಡಿದ್ವಿ. ಕನ್ನಡ ಚಿತ್ರಗಳು ತುಂಬ ಪ್ರೀತಿಯಿಂದ ಪ್ರಾಮಾಣಿಕತೆಯಿಂದ ಮಾಡ್ತಾರೆ. ಸಿನಿಮಾ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದನ್ನ ಎಲ್ಲರೂ ಪ್ರೀತಿಯಿಂದ ತಗೊಂಡಿದ್ದೀರ. ಸಂಜು ವೆಡ್ಸ್ ಗೀತಾ 2 ಹಾಡುಗಳನ್ನ ಆಲ್ರೆಡಿ ನೋಡಿದ್ದಾರೆ ಜನ. ನಿಮ್ಮ ಪ್ರೀತಿ ವಿಶ್ವಾಸ ಸಿನಿಮಾ ಮೇಲೆ ಇರಲಿ. Thank you.
Sir,
ಪದೇ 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 ಇದನ್ನೇ ಮಾತಾಡ್ತಾ ಕೂತ್ಕೊಳ್ಳೋಕ್ಕೆ ಭಾಳ ನೋವಾಗುತ್ತೆ. ಇದ್ರ ಬಗ್ಗೆ ಸರ್ಕಾರನೂ ಗಮನ ಹರಿಸ್ಬೇಕು. ಭಾಷಾ ಪ್ರೇಮಿಗಳು ಬರೀ ಮೈಕ್ ಮುಂದೆ ಇಟ್ಟಾಗ ಮಾತ್ರ ಭಾಷೆ ಬಗ್ಗೆ ಮಾತಾಡೋದಲ್ಲ, ಬದುಕಿನಲ್ಲೂ ಅದನ್ನು ಅಳವಡಿಸ್ಕೋಬೇಕು. ಅದರ ಬಗ್ಗೆ ಹೋರಾಟ ಮಾಡೋದು ನಮಗೆ ದೌರ್ಭಾಗ್ಯ. ನಮಗದು ಹೋರಾಟ ಮಾಡ್ಬೇಕಾ? ನಮ್ಮ ನೆಲದಲ್ಲಿ ನಮ್ಮ ಭಾಷೆಯಲ್ಲಿ ನಮ್ಮ ಸಿನಿಮಾಗಳನ್ನ ನೋಡೋದಕ್ಕೆ ನಾವು ಹೋರಾಟ ಮಾಡ್ಕೊಂಡು ತೋರಿಸ್ಬೇಕು ಭಾಳ ಕಷ್ಟ ಆಗುತ್ತೆ. ಒಳ್ಳೆ ಪ್ರಯತ್ನಗಳಾಗ್ತಾಯಿದೆ. ಬನ್ನಿ ಎಲ್ಲರೂ ಒಟ್ಟಾಗಿ ಸೇರಿ ಭಾಷೆ ಬೆಳೆಸು. ನಾವೇನು ಭಾಷೆ ಬೆಳೆಸೋ ಮಕ್ಕಳೇನಲ್ಲ, ಪ್ರೀತಿಯಿಂದ ನಮ್ಮ ಭಾಷೆಗೆ ನಾವು ಗೌರವ ಕೊಡಬೇಕು. Thank you. ಇಲ್ಲ, ತುಂಬ ವರ್ಷಗಳಿಂದನೂ ತುಂಬ ಕಾಲದಿಂದಲೂ ಇದಿದೆ.
ಚಿತ್ರನಟರಿಗೆ.
ಎಲ್ಲ ಈ ನಮ್ಮ ಈ ದ್ರಾವಿಡ ಭಾಷೆಗಳಲ್ಲಿ ಒಂಥರ ಈ ಡಿವೈನ್ ಫೀಲಿಂಗಲ್ಲಿ ನೋಡ್ತಾರೆ, ತಪ್ಪೇನಲ್ಲ ಅದು. ಆದರೆ ವಾರ್ ಬೇಡ. ಒಳ್ಳೆ ಸಿನಿಮಾ ಬಂದಾಗ ಅದು ಯಾರೇ ಮಾಡಲಿ, ಬಂದು ನೋಡಿ ಹರಸಿ ಹಾರೈಸಿ.
Thank you sir.
Thank you.